ಯವ್ವ, ಕಾಲು ನೋವನ್ನು ಏನ ನೋವಾಗ್ಯಾವ ಯವ್ವ. ಮೊದ್ಲು ಮಾಡಿದ್ದು ನೋವು ಇವು, ಈಗೆಲ್ಲೇ ಸುಸ್ತಾರ ಏನು ಕೆಲಸನ ಹಚ್ಚಂಗಿಲ್ಲ ಏನಿಲ್ಲ, ಕುಂತಲ್ಲೇ ಕುಂದ್ರುದು. ಯವ್ವ, ಎಂತ ಹೊಡಿತಾವು ಏನ್ ತಾನ. ದವಾಖಾನಿಗೆ ಹೋದ್ರೆ 5,000 10,000 ಇಲ್ಲ ಹೊರಗೆ ಬರುವಂಗೆ ಇಲ್ಲ ಯವ್ವ. ಇದ್ದು ಬಂದಿದ್ದು ದುಡ್ದಿದ್ದೆಲ್ಲ ದವಾಖಾನಿಗೆ ಇಡುದ, ತೋರ್ಸಕ್ಕೆ ಹೋಗುತ್ಲೇನ ಯವ್ವ. ಎಲ್ಲ ಏನು ಮುಗ್ಲಿಗೇರ್ಸ್ಯಾರ ಯವ್ವ ದವಾಖಾನ್ಯಾಗ. ಅಲ್ಲಿ ಯವ್ವ, 200 ರೂಪಾಯಿ ಇಲ್ಲ 500 ರೂಪಾಯಿ ಚೀಟಿ ಅಂತ ಹೋದಲ್ಲಿ ಅಂಕರ್ ಚೀಟಿ.
ಕಮಲಾ, ಯಾವ ಕಮಲಾ ಇಲ್ಲದ ಬೇ? ಇವ್ರು ಮ್ಯಾಗ್ನ ತೋಟದಾಗ ಮಿಡಿ ಮಿಡಿ ಉಪ್ಪಿನಕಾಯಿಗೆ ಅವ್ರ ಮನ್ಯಾಗ ಏನ ಕೊಡಾಕ ಹರ್ಯಾಕತ್ತಿದ್ರಂತ ಬೇವ. ವೈರಿ ನೀವು ಮನೆಗೆ ಅಂತಂದು ಕೊಟ್ಟು ಕಳ್ಸಿದ್ರು. ಅಂದ್ರೆ ವಾಸತ ಶೇಂಗಾದ ಕೊಟ್ಟಿದ್ವಲ್ಲ ನಾವು ಬೆಳೆದಾಗ, ವೈರಿ ಏನು ಬೆಳೆದ್ರು ನೀವು ಬಿಡಂಗಿಲ್ಲ, ಅದನ್ನ ಯಾಕೆ ನೀವು ಇದನ್ನ ಮಾಡ್ಕೋತೀರಿ ಅಂತಂದು ಬ್ಯಾಡ ಅಂದ್ರೆ ಕೇಳಿಲ್ ಬೇ, ಕೊಟ್ಟು ಕಳ್ಸ್ಯಾರ ನೋಡು ಉಪ್ಪಿನಕಾಯಿಗೆ.
ಯಪ್ಪ, ರೊಕ್ಕ ಕೊಟ್ರೆ ತರಬೇಕಿಲ್ಲ ಪಾಪ, ಹಂಗ ಅವರು ಕೊಡ್ತಾರ, ನಾವು ಕೊಟ್ರೆ ಏನಾತಯಪ್ಪ ಪಾಪ ಅವರು. ಮತ್ತು ಇವನ್ನೆಲ್ಲ ಮಾವಿನಕಾಯಿ ಮಾರುವಕ್ಕ ಅದು ಕಳ್ಸುವಾರ, ಮತ್ತು ರೊಕ್ಕ ಮತ್ತೆ ಎಷ್ಟು ಕೇಳ್ತಿದ್ರು, ಕೊಟ್ಟು ತರ್ಬೇಕಿಲ್ಲ ಯಪ್ಪ.
ಏ ನೀವು ರೊಕ್ಕ ಕೊಡೋದಾದ್ರೆ ಮಾತಾಡಕ್ಕೆ ಹೋಗ್ಬೇಡ್ರಿ ನಮ್ಮ ಜೊತೆ. ನೀವೇನು ವಾಸತ ಅಷ್ಟು ಶೇಂಗಾ ಕೊಟ್ಟು ಕಳ್ಸಿರಿ, ಕಳ್ಸಿದ್ರಿ ನೀವು. ಏನು ನೀವು ಹಂಗೆ ಕೊಟ್ಟಿರಿ, ಏನು ಮನ್ಯಾನಾರ ಇದ್ದಂಗೆ ಅದೇವಿ, ಇವೆಲ್ಲ ತಿನ್ನೋದು ಕುಣೋದಕ್ಕೆ ರೊಕ್ಕ ಕೊಡೋದನ್ನ ಅಂತಂದು ಭಾಳ ಇದು ಮಾಡಿದ್ರು ಬೇವ ಅವ್ರು.
ಯಾರ ನಿಂಗಪ್ಪನಾರಿದ್ರನ ಏನ ಅವ್ರ ಸಣ್ಣವಿದ್ದಪ್ಪ?
ನಿಂಗಪ್ಪ ಅಕ್ಕಾರ ಕೊಟ್ರು ಬೇ ಅವ್ರು. ಇದನ್ನ ತೊಗೊಂಡು ಹೋಗೋಪ್ಪ, ಮನ್ಯಾಗ ಮಾಡ್ಕೊಂತಾರ, ಉಪ್ಪಿನಕಾಯಿ ಅದು ಹಾಕ್ತಾರ, ತೊಗೊಂಡು ಹೋಗಂತಂದು ಕೊಟ್ಟು ಕಳ್ಸಿದ್ರು ಬೇ.
ಹೌದನಪ್ಪ? ಹ್ಞೂ ಆತು ಹಂಗಾರ ಇಡು, ಇಲ್ಲೇ ಒಳಗೆ ಹೋಯ್ತಾರೆ ಯಾರು ಅವರ ಹೊರಗೆ ಬಂದ್ರೆ.
ಕಮಲಾ ಇಲ್ಲ ತಳ, ಒಂದು ಕಪ್ ಚಾ ಬೇಕಾಗಿತ್ತು ನಂಗೆ.
ಕಮಲವ್ವ.
ಬನ್ನಿರಿ ಅತ್ತೇರ, ಹೋರಿ ಅತ್ತೇರ.
ಚಾ ಅಂತ ನೋಡ್ವಾ, ಮಾಡ್ಕೊಂಬಾ ಒಂದ್ ಕಪ್.
ನೀರು ಕೊಡಿಲ್ಲ ಕಮಲ?
ಹ್ಞೂ ರೀ ತಮ್ಮಂದೆ. ಏನ್ರಿ ಮಿಡಿ ಮಾವಿನಕಾಯಿ ತಂದಿರಲ್ಲ, ಯಾರು ಕೊಟ್ರು?
ಏ ಬರಾತಿದ್ದೆ ಹೊಲ್ದಾಗಿಂದ, ನಿಂಗಪ್ಪ ಕಾಕರ್ ಕರೆದು ಕೊಟ್ಟು ಕಳ್ಸಿದ್ರು. ಬ್ಯಾಡ ಅಂದ್ರೆ ಕೇಳಿಲ್ವಾ ಕಮಲ ಅವ್ರು. ಇದನ್ನ ನೀವೆಲ್ಲ ಬೆಳೆದಾಗ ಕೊಟ್ಟ ಕೊಡ್ತೀರಿ, ಒಯ್ತೀರಿ ಇಲ್ಲ ಅಂತಂದು ಭಾಳ ಇದನ್ನ ಮಾಡಾತ್ರಿ. ಹಾಗಾಗಿ ಅವನ್ನ ಮೊನ್ನೆ ಮತ್ತು ರೊಕ್ಕಕ್ಕೆ ಎಲ್ಲಾರು ಸಿಕ್ಕರೆ ತೊಂಬಪ್ಪ ಅಂತಂದಿದ್ಲಲ್ಲ, ಮತ್ತು ಕೊಟ್ರು ಅವ್ರು ಕಾಕಾರ. ಅದಕ್ಕೆ ತೊಂಬಂದು ನೋಡಿ, ಉಪ್ಪಿನಕಾಯಿ ಹಾಕ್ತಾರೆ ನೋಡು, ಚಲೋ ಅದು ಮಾವಿನಕಾಯಿ.
ಅಯ್ಯ ಒಳ್ಳೆ ಚಲೋ ಅದಾವ ಬಿಡ್ರಿ. ತಡ್ರಿ ಹಂಗಾರೆ ನೀರು ಇದನ್ನ ಚಾ ಮಾಡ್ಕೊಂಬರ್ತೇನೆ.
ಅರ್ಧ ಕಪ್ ಅಷ್ಟೇ, ಅವು ಬೇಕಂತ ನೋಡಿ ಕೇಳು.
ಅತ್ತಿಯರ ನಿಮ್ಗೊಂದು ಅರ್ಧ ಕಪ್ ಮಾಡ್ಕೊಂಬರ್ಲ ರೀ?
ನಾವಲ್ಲಿವ ಇವ್ರು ನೀಲಾರ ಅವ್ರು ಕುಡಿತಾರ, ಇದು ಮಾಡೋಕೆ ಕೇಳ್ಬೇಕಿಲ್ಲ.
ಮೊದಲು ಕಾಸು ಕೊಟ್ಟಿದ್ನಿ ರೀ ಅತ್ತಿಯರ. ಅವ್ರ ನೀಲಾರಪ್ಪರ ಏನೋ ಕೆಲಸ ಐತಂತಂದು ಹೋದ್ರಿ ಅವ್ರು, ಯಾರನ್ನ ಬೆಟ್ಟೆಗೆ ಹೋದೈತಂತ. ಅವ್ರು ಅದಾರ್ರಿ ಕುಂತಾರ ಅವ್ರು, ಆಕಿ ನೀಲ ಅವ್ವಾರ ಕುಂತಾರ್ರಿ ಒಳಗೆ ರೂಮ್ನಾಗ ಅದಾರ್ರಿ. ಆಗಲ್ ಕಾಸು ಕೊಟ್ಟಿದ್ನಿ ರೀ ಅತ್ತಿಯರ.
ಹೌದನಾ? ಹ್ಞೂ ಆತು. ನಿಂದು ಕೆಲಸ ಮುಗಿದು ಕುಂದ್ರಬೇಕಿಲ್ಲ ಅವ್ರ ಜೊತೆ, ಒಬ್ಬಾಕೆ ಏನ್ ಮಾಡಾತಿ?
ಒಂದೆರಡು ಬಾಂಡೆ ಇದ್ದು ರೀ, ನೀಲ ತೆಗ್ತೀನಂದ್ಲ, ಬ್ಯಾಡವಾ ಅವ್ವಾರು ಬಂದಾರ ಕುಂದ್ರ ಹೋಗು, ಮತ್ತು ಅವ್ರು ಹೋದ್ಮೇಲೆ ಮಾಡೋದೈತೆ ಐತಿ, ಭಾಳ ದಿನಕ್ಕೆ ಬಂದಾರ ಅವ್ರು, ಕುಂದ್ರ ಹೋಗುವ ಅಂತಂದು ಕಸಿದ್ನಿ ರೀ.
ಹೌದನವ? ಹ್ಞೂ ಆತು, ಒಂದ್ ಕಪ್ ಚಾ ಮಾಡ್ಕೊಂಬ.
ರೀ ನೀರು ತಗೋರಿ. ಸಾಕನ್ರಿ ನಫ್ ಕೊಡ್ಲೆ?
ಸಾಕು ಸಾಕು, ನಂಗೆ ಅರ್ಜೆಂಟ್ ಒಂದು ಅರ್ಧ ಕಪ್ ಚಾ, ನಾವು ಹೊಳ್ ಹೊಲಕ್ಕೆ ಹೋಗ್ಬೇಕು ಅದಕ್ಕೆ.
ಬ್ಯಾಡ್ರಿ ಕುದಿಯಾಕಿಟ್ಟೇನಿ, ಕುದಿಬೇಕ ಬ್ಯಾಡದು, ಬಿಸಿಲು ಐತಿ ಕುಂದ್ರಿ ಒಟ್ಟು ಸುಧಾರಿಸ್ಕೋರಿ, ಹೊಳ ಹೋಗಿರಂತ ಏನು ಬಿಸಿಲಾಗ ಅಡ್ಡಾಡ್ತಿದ್ದೀರಿ, ಹೊಳ ಮಳ ಚಂದ ಉಣ್ಣಂಗಿಲ್ಲ ತಿನ್ನಂಗಿಲ್ಲ ನೋಡ್ರಿ ಏನು ಆಕಾರಾಗಿರೋ ಒಂದಿಟ.
ನನಗೇನಾಗೈತಿ, ಊಟ ಮಾಡ್ತೀನಲ್ಲ ನಾನು.
ಏ ಅಪ್ಪ, ಏನ್ ಊಟ ಮಾಡ್ತಿದ್ದಿ? ಯಾರ್ದರ ಊಟಕ್ಕೆ ಕುಂತಾಗ ಯಾರ್ದರ ಹೊಲದ್ದು ಏನ್ರ ಫೋನ್ ಕೇಳಾಕದ್ ಬಂತಂದ್ರ ಎಲ್ಲ ಅಲ್ಲೇ ಬಿಟ್ಟು ಹೊಳ ಬರ್ತೇನೆ ತಡಿ ಅಂತ ಹೋಕ್ಕಿ ನೋಡೋದ್. ಯಾ ನಮ್ನಿ ಸೊರಗಿ ಚಂದಾಗ ತಿನ್ರಿ, ದುಡಿದು ಮಾಡೋದು ಐತಿ. ನೀವು ಆರೋಗ್ಯದಿಂದ ಇರ್ರಿ ಮೊದ್ಲ, ಆರೋಗ್ಯ ಮುಖ್ಯ, ದುಡಿದು ಮಾಡೋದೆಲ್ಲ ಮುಂದೈತಿ ಯಪ್ಪ.
ಈಗ ಬೇಕಾಗಿದ್ಲ ಮತ್ತೆ ನೀನು ಚಲೋ ಮಾಡಿದೇನು ಬೇ? ಯಾ ಊಟ ಮಾಡ್ತೀನಿ, ಏನು ಊಟ ಹೋಕತಿ ಹೊಳ್ಳಿ ಮತ್ತೆ ಸೊಸ್ತ್ಯಾರ ಮತ್ತು ಹಳ್ಯಾಗಳು ಬರಂಗಾಗ್ಯಾರ, ಇನ್ನೇನು ತಿನ್ನೋದು? ಅರಾಗ ತಿನ್ನುವಷ್ಟ ತಿನ್ಬೇಕಿನ್ನ.
ಏ ಸೊಸ್ತ್ಯಾರ ಯಾರ ಇನ್ನೂ ಎಲ್ಲಿ ಕುಂತಾರೇನವ್ರು? ಚಂದ ನೀವು ಮೊದ್ಲು ಆರೋಗ್ಯ ಇದನ್ನ ಮಾಡ್ಕೋರಿ, ಚಂದ ಊಟ ಮಾಡ್ರಿ, ಕೆಲಸ ಇರೋದು ಇರೋದು ಅದು.
ಹೌದ್ಲಾ ಬಾ ಸೊರಗಿ, ಚಂದಾಗ ಉಣ್ಣೋದು ತಿನ್ನೋದು ಮಾಡ. ನಾನು ನೋಡೇ ನೋಡತ್ತೆ, ನೀ ಮನೆ ಸುಟ್ಟಾತ ಹೇಳ್ಬೇಕು ಹೇಳ್ಬೇಕಂತಂದು. ಚಂದಾಗ ಉಣ್ರಿಪ್ಪ, ಎಲ್ಲ ಕೆಲಸ ದಗದೆಲ್ಲ ಇರುವವು, ಅವನ್ನೆಲ್ಲ ನೀವು ತಲೆಗೆ ಹಚ್ಕೊಂಡು ಅದ್ನ್ಯಾಕ ಮೈ ಮ್ಯಾಗ ತಗೊಂಡು ಊಟ ಇಲ್ದಂಗ ದುಡಿದದು.
ಏ ತೋರಿ ಚಾನ್ ಏರ, ನಿಮ್ಗೊಂದು ಕಪ್ ಹಾಕೊಂಬರ್ಲೇನ್ರಿ?
ಏ ಒಲ್ ಬಿಡುವ, ಯಾವಾಗ ಕಮಲ ಆಗಲ್ ಕುಡ್ದೇನಿ. ಬೇಡ, ನೀ ಬೇಕಂದ್ ಕುಡಿಬೇಕಿಲ್ಲ.
ಯವ್ವ, ನಾನು ಅಲ್ಲಿ ಬಿಡ್ರಿ ಅತ್ಯಾರ, ಯಾಕ ಪಿತ್ತನ ಆಗತಿ, ಜಗ್ ಬಿಸಿಲೈತಿ.
ಚಾ ಬಾ ಕುಡಿಬೇಡ ಕಮಲಾ, ನೀನು ಮೊದ್ಲ ನಿನಗೆ ಮಾಡ್ಸಂಗಿಲ್ಲ ಚಾ. ಹಂಗ ಮುಂಜಾನೆ ಎದ್ದು ಕುಟ್ಲೆ ಒಮ್ಮೆ ನಾಷ್ಟ ಅದು ಆದ್ಮ್ಯಾಗ ಮಧ್ಯಾಹ್ನ ನೆನಪಾದಾಗ ಒಮ್ಮೆ ಹಗ್ಗ ನೀನು ಎಲ್ಲಾರ ಮತ್ತೆ ಸಂಜೆಕೊಮ್ಮೆ.
ನೋಡ್ರಿ ಅತ್ಯಾರ ಹೆಂಗ ಮಾತಾಡ್ತಾರ ನೋಡ್ರಿ. ಹಾಂ ರೀ.
ಏ ಬಿಡ್ಲಾ, ಆಕಿ ಚಾಕ ಜೀವದ ಚಾಕನ ಮಾತಾಡ್ತೀಯಲ್ಲ ನೀನು ಪಾಪ.
ಕಮಲಾ, ಅಣ್ಣಾರು ಫೋನ್ ಹಚ್ಚಿದ್ರು ನೋಡು, ಇದು ನನ್ನ ಫೋನಿಗೆ ಹಚ್ಚಿದ್ರು, ನಿಮ್ದು ಮನೆ ಫೋನಿನ ಹತ್ಲಿಲ್ರಿ, ಅದಕ್ಕೆ ಹಚ್ಚಿದ್ರು ನೋಡು, ಮಾತಾಡ್ತಾರಂತ ನೋಡು ನಿಮ್ಮ ಮೊಯ್ನಿಯರದು, ಖಾಲಿ ಇದ್ದಾಗ ಹಚ್ಚು.
ಹೌದನ್ರಿ, ಅನ್ನಾರ ಫೋನ್ ಹಚ್ಚಿದ್ರ? ಹಾಸ್ತೀನಿ ನೋಡ್ರಿ. ಹಿಂದಗಡೆದು ಮನಿ ಫೋನ್ ಚಾರ್ಜ್ ಇಲ್ಲ, ಇದು ಕರೆಂಟ್ ಹೋಗಿದ್ದು ಮುಂಜಾನೆ, ಇದಾಗೈತದು, ಬಂದಾಗೈತನ್ರಿ ಅದು, ಚಲೋ ಮಾಡ್ತೀನಿ ತಡ್ರಿ, ಹಚ್ತೀನಿ ರೀ ಸಂಜಿಕ್.
ಹಚ್ಚುವ ಕೆಲಸ ಇರುದ ಮರಿಬೇಡ, ಹಚ್ಚಿ ಮಾತಾಡ ಪಾಪ, ಎದಕ್ಕೆ ಹಚ್ಚಿದ್ರೇನ?
ಏ ಹಂಗೆ ಮಾತಾಡಕ್ಕೆ ಹಚ್ಚಿರ್ತಾರ್ರಿ ಅತ್ತೀರ. ನಾನು ಖಾಲಿನೇ ಇಲ್ಲಿಗ, ನಿನ್ನೆ ಹಚ್ಬೇಕನ್ಯ, ಮತ್ತು ನೀಲಾರ ಅವರ ಅಪ್ಪರ ಬಂದ್ರಲ್ಲ, ಹಂಗೆ ಅತ್ತ ಕಡೆ ಲಕ್ಷ್ಯ ಆತು, ಹಂಗೆ ಮರ್ತಾ ಬಿಟ್ನೆ, ಹಚ್ತೀನಿ ರೀ.
ಯವ್ವ, ಇವನ್ನ ರೊಕ್ಕ ತೆಗೆದಿಡ್ಬೆ, ನಾನು ಒಂದು ಸ್ವಲ್ಪ ಹೊಲ ಇದ್ರ ರೊಕ್ಕ ಬರೋ ಇದು ಹೊರಗೊಬ್ರಿಗೆ ಕೊಟ್ಟಿದ್ನೆ, ಕೊಟ್ಟಾರ ಅವ್ರು ಹೊಳ್ಳಿ ತೆಗೆದಿಟ್ಬಿಡ್ಬೆ ಒಳಗೆ ಇವನ್ನ.
ಏ ಬೇಡಪ್ಪ, ಅಂದೆ ಕಮಲಾನ್ ಕೈ ಕೊಡು, ನನ್ನ ಕೈಯಾಗ ಎದಕ್ಕ ಕೊಡಾಕಿ, ಕೈಯಾಗ ಹಿಡ್ತಾ ಆಕಿ ಒಳಗೆ.
ಹೋಬೆ ನೀನ ತೆಗೆದಿಡು, ಒಗತಿಲೆ ತೆಗೆದಿಡು.
ಬೇಡಪ್ಪ, ಅಯ್ಯೋ ನನಗೆ ರೊಕ್ಕದ ಜವಾಬ್ದಾರಿ ಸಾಕಪ್ಪ, ಅವ್ರ ಹೆಂಡ್ರ ಕೈ ಕೊಡ್ರಿ ತೆಗೆದಿಡ್ತಾರೆ, ಮತ್ತೆಲ್ಲ ಅವ್ರ ಇವ್ರ ಕೈಲಿ ನಾ ಯಾಕ?
ಹಂಗ್ಯಾಕ್ರಿ ಅತ್ಯಾರ, ಯಾರ ಕಡೆ ಇದ್ರೇನು ನಿಮ್ಮ ಕಡೆ ಇದ್ರನ ಒಂದು ಇದು ರೀ, ಇಸ್ಕೋರಿ ಅತ್ಯಾರ, ತೆಗೆದು ಇಟ್ಕೋರಿ, ಮತ್ತು ಕೇಳ್ದ ಕೊಡಿರಂತ.
ಬೇಡವಾ, ನೀನೇ ಇಸ್ಕೊಂಡು ಒಳಗೆ ಕಪಾಟ್ನ ತೆಗೆದಿಡು.
ಅತ್ಯಾರ ಅತ್ಯಾರ, ಅಯ್ಯ ಹೋಗೇ ಬಿಟ್ರು ನೋಡು, ರೊಕ್ಕ ಕೊಡ್ತಾರೆ ಅಂತೇಳಿ.
ಕಮಲ, ಇವನ್ ತೆಗೆದಿಡು, ಮನೆ ಇದಕ್ಕೆ ಖರ್ಚು ಮಾಡ್ಬೇಡ ಇವನ್ನ, ಮುಂದೆ ಮತ್ತೆ ಲಕ್ಷ್ಮೀದ ಕಾಲೇಜಿಗೆ ಅದು ಹಚ್ಚೋದು ಬಂದ್ರೆ ಬೇಕಾಕವು, ಅದಕ್ಕೆ ಏನಪ್ಪ ಅಂದ್ ಮುಗಿತ ಚಿಂತೆ ಬಿಡುತ್ತೆ, ಅವಂದು ಏನೋ ಮತ್ತೆ ನೌಕರಿ ಆಗುವಂಗೆ ಕಾಣ್ತಿನ್ನ, ತೆಗೆದಿಡು, ನಾಳೆ ಮತ್ತೆ ಲಕ್ಷ್ಮಿ ಕಾಲೇಜಿಗೆ ಹಚ್ಚಾಕ ಬೇಕಾಕತಿ, ಮತ್ತೆ ಅವಾಗ ಒದ್ದಾಡೋದು ಬೇಡ, ತೆಗೆದಿಡು ಇವನ್ನ.
ಹ್ಞೂ ರೀ, ಎಷ್ಟು ಅದಾವ್ರಿ ಇವು?
ಓ 25,000 ಅದಾವ ನೋಡು, ತೆಗೆದಿಡು. ನಿನಗೇನಾರ ಮನೆಗೆ ಖರ್ಚಿಗೆ ಅದು ನಿನಗೇನಾರ ಖರ್ಚಿಗೆ ಬೇಕಾದ್ರೆ ನನ್ನ ಕಡೆ ಇಸ್ಕೊರ, ಇವನ್ನ ಬಳಸ್ಬೇಡ ಏನು.
ಹಾಂ ಹ್ಞೂ ರೀ, ಆತಾರೆ ತೆಗೆದಿಡ್ತೇನೆ.
ಅಪ್ಪನ ಕರ್ಕೊಂಡು ಊರಿಗೆ ಹೋಗಿ ಬರ್ಬೇಕಿಲ್ಲ, ಮತ್ತು ನಿಮ್ಮ ಅಣ್ಣಾರು ಬೆಟ್ಟಕ್ಕೆ ಮತ್ತೆ ನಿನ್ನ ಕಾಲೇಜಿಗೆ ಹೋದ್ರೆ ಆಗೋದಿಲ್ಲ, ಭೇಟಿ ಮಾಡ್ಕೊಂಡು ಬರ್ಬೇಕಿಲ್ಲ, ಅವ್ನು ಕರ್ಕೊಂಡು ಹೋಗಿ 2 ದಿನ ಹೋಗಿ ಬಾ.
ಈಗೆಲ್ಲ ಕತ್ಬಿಡ್ರಿ, ಮತ್ತು ನೀಲಾನು ಹೊಕ್ಕಿನ ಅಂದಿದ್ಲ ಮೊನ್ನೆ, ಮತ್ತೆ ನಕ್ಕಿನ ಬಿಟ್ಟು ಸಣ್ಣಕಿನ ಬಿಟ್ಟು ನಾ ಎಲ್ಲ ಹೋಗುದು, ಆಕೆ ಹೋಗಿ ಬಂದ್ಮ್ಯಾಗ 2 ದಿನ ಹೋಗಿ ಬರ್ಬೇಕಂತ ಮಾಡೇನ್ರಿ. ನೀವು ಬರ್ರಿ, ಬಾ ದಿನ ಆತು ಬಂದೇ ಇಲ್ಲ, ಏನು ಹೊಲ ಮನಿ ಹೊಲ ಮನಿ ಕೆಲಸ ಇರುವ ಬರ್ರಿ, ಒಂದು 2 ದಿನ ಹೋಗಿ ಆರಾಮಿದ್ದು ಬರೋಣಂತ.
ಹಾಂ, ಆತು ತೊಡಿ, ನೋಡೋಣಂತ. ಹೊಲ್ದಾನು ಸ್ವಲ್ಪ ಈಗೇನು ಕೆಲಸ ಇಲ್ಲ ಬಿಡು, ಇನ್ನು ಮತ್ತಿನ್ನು ಇದನ್ನು ಚಲೋ ಆಕವು, ಇನ್ನು ಬಿತ್ತುದ ಅದು ಇದು ನೋಡೋಣಂತ, ಹೋಗಿ ಬರೋದಾದ್ರೆ ಹೋಗಿ ಬರೋಣಂತ.
ನೋಡೋಣ ಅನ್ನಕ್ಕೆ ಹೋಗ್ಬೇಡ್ರಿ. ಅಣ್ಣ ಮೊನ್ನೆ ಹೇಳ್ಯಾನ ಫೋನ್ಯಾಗ, ಬಾ ದಿನ ಆತ್ವಾ ನಿಮ್ಮ ಮನೆಯವ್ರನ್ನ ಕರ್ಕೊಂಬಾ, ಏನು ಹಂಗ ಮನ್ಯಾಗ ಕೆಲಸ ಹಂಗ ದುಡಿದಿರುದವ ಅದು ಕರ್ಕೊಂಡು ಬಾ ಅಂತ ಹೇಳ್ಯಾರ ನೋಡಿ. ಏನು ಮಾಡ್ತೀರಿ ನೋಡಿ, ನಿಮಗೆ ಬಿಟ್ಟಿದ್ದು.
ಆಯಿತು ಆಯ್ತು, ಬರ್ತೇನೆ ತೋ, ಹೋಗಿ ಬರೋಣಂತ. ಈಕಿ ಏನಿಲ್ಲ, ಹೋಗಿ ಬರ್ಲಿ ತೋ ಊರಿಗೆ, ಹೋಗಿ ಬಂದ್ಮ್ಯಾಗ ಹೋಗಿ ಬರೋಣಂತು. ಬರ್ಲಿ ಹಂಗಾರೆ, ನಾನು ಒಂದು ಹೊಲ್ದಾಗ ಕೆಲಸ ಐತಿ, ಹೋಗಿ ಬರ್ತೇನೆ.
ಹ್ಞೂ ರೀ, ಹೋಗ್ಬರ್ರಿ. ನೀರು ತುಂಬ ಕೊಡ್ಲೇನ್ರಿ? ಒಯ್ದಿರ ಮುಂಜಾನೆ ಹೋಗೋ ಮುಂದೆ?
ಏ, ಎರಡು ಕೊಡ ಒಯ್ದಿತ್ತಾಳ ಇದು ಇಟ್ಟೈತಿ, ಮುಂಜಾನೆ ಗಾಡ್ಯಾಗ ತುಂಬ್ಕೊಂಡು ಹೋಗಿದ್ವಿ, ಅದಾವ ನೀರು.
ಹ್ಞೂ ರೀ, ಆತು, ಹುಷಾರು ನೋಡ.
ಹ್ಞೂ ಹ್ಞೂ ಆತು, ರೊಕ್ಕ ತೆಗೆದಿಡು ಅವ್ನು ಮೊದ್ಲು.
ಹ್ಞೂ ರೀ, ಗಿಟ್ಟ ಬಿಡ್ತಾನೆ ಒಳಗೆ ತೆಗೆದು. ಯವ್ವ, ಮುಂದೆ ಲಕ್ಷ್ಮೀದ ಕಾಲೇಜಿಂದ ಖರ್ಚು ಜಗ್ಗ ಬರ್ತೈತೆ ಏನ ಯವ್ವ, ರೊಕ್ಕ ರೊಕ್ಕ ಅಂದ್ರೆ ಹೊಟ್ರುಮ್ ಅಂತೈತೆ ನೋಡು. ಶಾನೆ ಅದಾವು, ಸಾಲ್ಯಾಗ ಕಲಿಸ್ಬೇಕು ಅನ್ನೋದು ಅವ್ರ ಅಪ್ಪಗ ಜಗ್ಗ ಆಸೆ ಐತಿ. ಕಲೀಲ್ವಾ ಮಕ್ಕಳು ಎಲ್ಲ ಮುಂದೆ ಎಲ್ಲ ಚಂದಾಗ ಅವು ಶಾನೆ ಆದ್ರೆ ತಂದೆ ತಾಯಿ ನಸೀಬ್ ತೆರಿತೈತಿ. ಮುಂದಕ್ಕೆ ಏನಂತ ಅದನ್ನು ನೋಡಿದ್ರಾತು.
ಯವ್ವ, ಎಷ್ಟು ದಿನ ಆಗಿತ್ತು ಬೇವ ನಿನ್ನ ತೊಡೆ ಮೇಲೆ ಮಕ್ಕೊಂಡು? ಯವ್ವ, ನಿರಾಳ ಸಾತತ್ ನೋಡ್ಬೆ ನಂಗೆ. ಯಾಕೆ ಬೇ, ಇದು ಆರಾಮದಿ ಇಲ್ಲ? ಯಾಕ ಸಪ್ಪ ಇರ್ತೀಯಲ್ಲ? ನಾನ ಇಲ್ವಾ? ನನಗೇನಾಗೈತಿ? ಎಲ್ಲಾರು ಮನ್ಯಾಗ ಅಷ್ಟು ಚಂದ ನೋಡ್ಕೊಂತಾರ, ಏನಿಲ್ವಾ ಸಪ್ಪ ಏನಿಲ್ಲ. ನೀವ ಮತ್ತೆ ನಾಳೆ ಹೊಕ್ಕಿರಲ್ಲ, ಅದಕ್ಕೆ ಮತ್ತೇನು ಹೊಕ್ಕಿರಂತಂದು ಒಟ್ಟು ಮನ್ಸಿಗೆ ಬೇಜಾರಾತಷ್ಟ ಬೇ. ನೀನ ಹುಚ್ಚಿ, ಅಂಥದೆಲ್ಲ ತಲೆಯಾಗ ಇಟ್ಕೋಬಾರ್ದು. ಮತ್ತು ನೋಡು, ಹೆಸ್ವರಿಗೆ ನೋಡಿ, ಚಂದಾಗ ಊಟ ಅದು ಮಾಡು. ಏನು ಚಂದಾಗ ನಿಮ್ಮ ಅಕ್ಕನು ಪಾಪ ಜಗ್ ಜೀವದ ಪಾಪ, ಸುಳ ಅಂದ್ರ ಅನ್ಬಾರ್ದು. ಪಾಪ ಎಂತ ಚಲೋ ಅದ, ಅತ್ ಚಲೋ ಅದ, ಗಂಡ ಚಲೋ ಅದನ, ಮಾವ ಚಲೋ ಅದನ. ಮಾವನ ಮಕ್ಳು ಅಂಕರ್ ನಿನ್ನ ಅಷ್ಟು ಚಿಗವ್ ಚಿಗವ್ ಅಂತಿಂದ ಅಡ್ಡಾಡ್ತಾವು. ಚಂದಾಗ ಉಂದು ತಿಂದು ಇರ್ಬೇಕು. ಮನಸ್ಸಿನಾಗಿಂದ ಏನು ಚಿಂತೆ ಇಟ್ಟಿಕೊಂಡು ಏನು? ಬಾ, ಹೋಗಾರ ಬರುಣ್ ಬಾ. ಒಂದು ವಾರ ಹೇಳ್ತೇನೆ ನಾನು ನಿಮ್ಮ ಅತ್ತಿಯರಿಗೆ, ಹಳೆಯಾಗ ಅಂದ್ರಿಗೂ ಹೇಳ್ತೇನೆ, ಕರ್ಕೊಂಡು ಹಾಕಿವ್ರಿ, ಹೆಂಗೂ ಬಂದೇವಿ, ಒಂದು ವಾರ ಕಳಿಸ್ರಿ ಅಂತಂದು ಕೇಳ್ತೇನೆ. ಬೇ, ಈಗ ಅಕ್ಕ ಹೋಗೇ ಇಲ್ಲ, ಆಕಿನೂ ಭಾಳ ದಿನ ಆತು. ಮತ್ತು ಅಕ್ಕ ಹೋಗಿ ಬಂದ್ಮ್ಯಾಗ ಬರ್ತೇನೆ ತಗೋ ನಾನು. ಹಂಗಲ್ವ, ಒಂದ ವಾರ ಬಾ. ಮತ್ತು ನಿನ್ನ ಮತ್ತೆ ಕಳ್ಸಾಕ ಯಾರು ಬರ್ಬೇಕು? ಇಲ್ಲ ನಾವು ಬರ್ಬೇಕು. ಮತ್ತೆ ಕಂಡಪಟ್ಟಿ ದೂರ ಆಕತಿ. ಹೆಂಗೂ ಬಂದೇವ ನಾಯ್ಸ ನಾವು. ಮತ್ತು ನೀನು ಆ ಮದ್ವೆ ಮುಗಿಸ್ಕೊಂಡ ಬಂದು ಬೆಟ್ಟ ಆತ ಹೋಗುವಾರ ಇದ್ವಿ. ಮತ್ತು ನಿಮ್ಮ ಅಪ್ಪನ ಏನೋ ಕೆಲಸ ಬಂತಂತ ಉಳ್ದಂಗೆ ನಾವು ಇಲ್ಲೇ. ಅದಕ್ಕೆ ನಾ ಹೇಳ್ತೀನಿ ತಗೋ ಹಳೆಯಾರಿಗೆ, ನಿಮ್ಮ ಅತ್ತೆಯರಿಗೆ ಹೇಳ್ತೀನಿ, ಹೋಗಿ ಬಂದ್ಬಿಡೋಣ ಬಾ. ನಿಮ್ಮ ತಂಗಿಯಾರು ಕರ್ಕೊಂಬಾ ಅಂದಾರ, ಹೋದ ಬರುತ್ತಂತ ಬಾ. ಒಂದು ವಾರ, ಒಂದು ವಾರ ಏನು ಬಾ. ಹೊಳ್ ಬಂದು ಹಳೆಯಾರ ಬರೋಲ್ರಾಗ ಇಲ್ಲ ನಿಮ್ಮಪ್ಪ ಬಂದು ಹೊಳ್ ಬಿಟ್ಟು ಹೋಕಾರ. ಏನಂತಾರ ಅನ್ಬೇ ಇವರು? ಅತ್ತಿಯಾರೆಲ್ಲ ಹೋಗಂತಾರ, ಇವ್ರ ಏನಂತಾರೆ ಏನ ಕೇಳ್ಬೇಕು ಯವ್ವ ಇವ್ರನ್ನ. ಏನ್ ಅನ್ನಕೇನೈತಿ, ಒಂದು ವಾರ ಬಾ, ನಾ ಹೇಳ್ತೇನೆ. ಕರ್ಕೊಂಡು ಹೋಗ್ತೀವ್ರಿ, ಬಂದೇವಿ ಹೆಂಗು, ಮತ್ತೆ ಕಳಿಸ್ಕೊಡ್ರತ್ ನಾ ಹೇಳ್ತೇನೆ ತಗೋ. ಕೇಳ್ಬೆ ಹಂಗಾರೆ ಇವ್ರನ್ನ ಕೇಳ. ಅತ್ತಿಯಾರ ಹಂಗಾರ ಹ್ಞೂ ಅಂತಾರ, ಅತ್ತಿಯಾರ ಹೋಗ ಅಂತಾರ ಅವರು. ಇವ್ರ ನೋಡಿ ಏನಂತಾರ, ಕುಸು ಕುಸು ಚಲೋ ಮಾಡ್ತಾರೇನು? ಯಾವ ಹೊರಗೆ ಹೋಗಂಬಾಬೆ, ಇದು ಒಂದೆರಡು ಬಾಂಡೆ ಇದು ತಿಕ್ಕು. ನೀ ಇಲ್ಲೇ ಅಡ್ಡಾಕಿದ್ರೆ ಅಡ್ಡಾಗ ನಾನು ಬಾಂಡೆದವು ಹಾಕು ಮತ್ತೆ ತಿಕ್ಕೊಂತ ನಿಂದಿರ್ತ ಪಾಪಕ್ಕಿ. ನೀ ಬಂದಿ ಅಂತ ನಂಗೂ ಏನು ಕೆಲಸನ ಹಚ್ಚೋಲಕ್ಕಿ, ಅವ್ವಾರು ಬಂದಾರ ಕುಂದ್ರು ಹೋಗಂತೇಳಿ ಹೋಗ್ತೀನಿ ತೋಬೆ ನಾನು. ನಡಿಯವ, ನಂಗೂ ಕುಂತ್ ಕುಂತ್ ಬ್ಯಾಸರಾಗೈತಿ, ನಾ ತಿಕ್ ಕೊಡ್ತೇನೆ ತೊಳಿ ಅಂತ ನಡಿ. ಪಾಪ ಅದು ಮುಂಜಾನಿಂದ ಜಗ್ ಮಾಡಾಕಂಬ್ಲ ಕೆಲಸನ, ನಡಿ ಹೋಗುನ್. ಬೇಡವಾ, ಆರಾಮಿರು. ನಿನ್ನ ಯಾರು ಬಿಡಿಸ್ಬೇಕಲ್ಲೇ? ಮುಂಜಾನಿಂದ ಸಂಜೆ ತನಂಗ ತೆಯ್ದ ತೆಯ್ದ ಅಲ್ಲಿ ಹೊಲ್ದಾಗೂ ಮಾಡು, ಮನ್ಯಾಗೂ ಮಾಡು. ಬೇಡ, ನಾ ಮಾಡ್ತೀನಿ ಕೆಲಸ, ನೀ ಇಲ್ಲೇ ಅಡ್ಡಾಗೊಂದಿಟ್ಟ.
ಯವ್ವ, ಅಲ್ಲೇ ಅಡ್ಡಾಗ ಹಾಂ, ಕೆಲಸ ಐತೆ, ಒಟ್ಟು ಮಾಡ್ಕೊಂಡ್ ಬರ್ತೇನೆ ಅಪ್ಪಿ. ಹ್ಞೂ ಆತಾವ, ನಾ ಒಂಚೂರು ಇಲ್ಲೇ ಅಡ್ಡಾಕಿನಿ. ಇದನ್ನ ಮಾಡೋ ಕೆಲಸ ಮಾಡಕ್ಕೆ ಹಚ್ಚೋಲ್ರಿ ನೀವು. ನಿಮ್ಮ ಮನ್ಯಾಗ ಐತ್ ತಗೋ, ಮಾಡೋದಿಲ್ಲ, ಆರಾಮ್ ತಗೋ ಮಗಳ ಮನ್ಯಾಗ.
ಬಾಂಡೆ ಅದಾವು, ಬಾಂಡೆ ತೊಂಬಂದು ತಿಕ್ಕಿ ನೀರು ಬಸಾಕಿಟ್ಟು ಅಪ್ಪ ಅನ್ನುವ ಅರ್ಬಿ ಒಗ್ದಾಕಿತ್ತು. ನಾಳೆ ಒಂದೆರಡು ದಿನ ಕಾಲೇಜಿನ ಕೆಲಸ ಐತೆ ಬೇ ಹೊಕ್ಕೀನಿ ಅಂತಂದಿದ್ದ. ಮತ್ತು ಅವಂಗ ಅಲ್ಲಿ ತೊಡಾಕ್ ಬೇಕಂತ ಹೇಳಿ ಒಗದಾಕಿನಿ. ಉಷ್ಟು ಮಡಿಚಿ ಇದನ್ನು ಒಯ್ದು ಒಳಗೆ ಒಯ್ದು ಒಂದಿಟ್ಟು ಇಸ್ತ್ರಿ ಕಲ್ಲು ಇದನ್ನು ತಿಕ್ಬೇಕು. ಒಟ್ಟು ಇಸ್ತ್ರಿ ತಿಕ್ಕಿದ್ರೆ ಇವು ಮುದ್ದೆ ಆಗಿದ್ದು ಹೊಕ್ಕವು. ಸಾಲಿಗೆ ಒಯ್ಯ ಇದು ಸಾಲಿ ಅಂತ ನೋಡೇವ, ಕಾಲೇಜಿಗೆ ಹೋಗಕ್ಕೆ ಗಾಂವ್ ಆಕತಿ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನ್ನಿಸ್ರಿ ಕಮೆಂಟ್ ಮೂಲಕ ತಿಳಿಸ್ರಿ. ತಾಯಿ ಮತ್ತು ಮಗಳ ಮನೆಗೆ ಬಂದಾಗ ಯಾವ ರೀತಿ ಒಂದು ಸಂಭಾಷಣೆ ಇರ್ತೈತಿ ಮತ್ತು ಜೀವನ ಹೆಂಗೆ ಇರ್ತೈತೆ ಅಂತಂದು ಸಂಕ್ಷಿಪ್ತವಾಗಿ ತೋರ್ಸಕ್ಕೆ ನಾ ಪ್ರಯತ್ನ ಮಾಡೇನ್ರಿ. ಇವತ್ತು ಯಾವುದೇ ಅಡುಗೆ ಕತೆಗಳನ್ನು ಹಾಕಿಲ್ರಿ. ಇವತ್ತಿನ ಕತೆ ಹೆಂಗೆ ಅನ್ನಿಸ್ತು ಕಮೆಂಟ್ ಮೂಲಕ ತಿಳಿಸಿ. ಸಂಕ್ಷಿಪ್ತ ಮಾಡೇನ್ರಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಭಾಳ ಜನ ಸಬ್ಸ್ಕ್ರೈಬ್ ಆಗದೆ ನೋಡಾತ್ರಿ. ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು. ಕಮಲಕ್ಕನ ಇಷ್ಟು ಇಷ್ಟಪಡ್ತೀರಿ, ಆದ್ರೆ ಸಬ್ಸ್ಕ್ರೈಬ್ ಆಗದೆ ಭಾಳ ಜನ ನೋಡಾತ್ರಿ. ದಯವಿಟ್ಟು ಲೈಕ್ಸ್ ಕೊಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊರಿ, ನಮಗೂ ಖುಷಿ ಆಗತ್ತೆ ರೀ. ಚಂದ್ರಿಕಾ ಅನ್ನೋರು ಕಮೆಂಟ್ ಹಾಕಿದ್ರಿ, ಸೌಮ್ಯ ಮತ್ತು ಈರಪ್ಪ ಅವರಿಗೆ ಹಾಯ್ ಹೇಳಿ ಅಂತ ಹೇಳ್ರಿ. ಸೌಮ್ಯ ಮತ್ತು ಈರಪ್ಪ ಅವರೇ ಹಾಯ್ ರೀ. ಆಯರವ್ರಿಗೆ ಕೊಟ್ಟ ಭಗವಂತ ಕಾಪಾಡಲಿ ರೀ, ನಿಮಗೆಲ್ಲ ಒಳ್ಳೇದಾಗಲಿ ರೀ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.